ಈ ಸಲನೂ ಇದು soyabean ಹಾಕಿದ್ವಿ ಸರ್. ಇದು ಸೋಯಾಬೀನೂ ಚೆನ್ನಾಗೈತಿ.
ಕರೆ ಕಡಲೆ ಹಾಕಿದ್ವಿ, ಕರೆ ಕಡಲೆ ಚೆನ್ನಾಗಿ ಬಂತು ರೀ. 6 ಕ್ವಿಂಟಲ್ ಬಂದೈತೆ ರೀ.
ಅದು ಸಹ ಫಸ್ಟು ನಾವು ಏನೂ ಗೊತ್ತಿಲ್ಲದೇ ಏನೇನೋ ಹಾಕ್ಬಿಟ್ವಿ. ಅಷ್ಟು ಏನು ನಮ್ಮ ಖರ್ಚಿನ ಅಷ್ಟು ಬಂದಿಲ್ಲ ಸರ್. ಬೀಜೋಪಚಾರಕ್ಕೆ ಏನು 2 ಲೀಟ್ರ್ ತೊಗೊಂಡಿವಿ ಸರ್ ಅಷ್ಟೇ. ಅದು ಗೊಬ್ಬರ ಆಗುತ್ತೆ ಸರ್, ನಮ್ಮ ಎರೆಹುಳಕ್ಕೆ ಅನುಕೂಲ ಆಗುತ್ತೆ. ಇದು soyabean ಅಷ್ಟಕ್ಕೊಂದು ಹಿಡಿ ಇದಾಗುತ್ತಲ್ಲ, ಒಂದು 5-6 ಕ್ವಿಂಟಲ್ ಬರ್ಬೋದು ಸರ್. ಹ್ಞೂ, ಚೆನ್ನಾಗೈತೆ ಸರ್. ಎರೆಹುಳ ಭಾರಿ ನಮಗೆ ಇಂಪ್ರೂವ್ಮೆಂಟ್ ಆಗ್ಯಾವ ಸರ್. ನಮಸ್ಕಾರ, ನಾನು ಚಂದ್ರನಾಯಕ, ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕು, ಹಿರೇಡಗಲಿ ಗ್ರಾಮ. ಹೊಲ ಬಂದುಬಿಟ್ಟು ಮಹೇಶ್ ನಾಯಕ್ ಅವರು ಹೋಟ್ಲು ಉದ್ಯಮಿ. ಫಸ್ಟ್ ವರ್ಷ ಕರೆ ಕಡಲೆ ಹಾಕಿದ್ವಿ, ಅದು ಬೀಜೋಪಚಾರ ಮಾಡಿ ಹಾಕಿದ್ವಿ, ಅದನ್ನು ಸಹ ಚೆನ್ನಾಗಿ ಬಂತು. 6 ಕ್ವಿಂಟಲ್ ಬಂದಿದೆ. ಪರವಾಗಿಲ್ಲ, ಚೆನ್ನಾಗೈತೆ. ನಾವು dr soil ಯಾವಾಗ ಯೂಸ್ ಮಾಡ್ತಾಯಿದ್ದೀವಿ ಅವತ್ತಿಂದ ಚೆನ್ನಾಗಿ ಬರ್ತಾಯಿದೆ. ಅಡಿಕೆ ಗಿಡ ಸಹ ಭಾರಿ ಚೆನ್ನಾಗಿ ಬರ್ತಾಯಿದ್ದಾವೆ, ಎಲ್ಲೋ ಬಡ್ಡೆ ಗಿಡ್ಡೆ ಎಲ್ಲ ಚೆನ್ನಾಗಿ ಬರ್ತಾಯಿದ್ದಾವೆ, ಹಾಗೇನಿಲ್ಲ. ಮಧ್ಯದಲ್ಲಿ ಸರ್ ಇದು ಫಸ್ಟಿನ ವರ್ಷ ಇದು ಹಾಕಿದ್ವಿ, ಕರೆ ಕಡಲೆ ಹಾಕಿದ್ವಿ. ಅದು ಸಹ dr soil ಸಾವಯವ ಗೊಬ್ಬರ ಇದು ಮಾಡ್ಕೊಂಡು ಹಾಕಿದ್ವಿ ಸರ್, ಚೆನ್ನಾಗಿ ಬಂತು, ಇಳುವರಿ ಎಲ್ಲ ಚೆನ್ನಾಗಿ ಬಂತು. ಈ ಸಲನೂ ಇದು soyabean ಹಾಕಿದ್ವಿ ಸರ್. ಇದು ಸೋಯಾಬೀನೂ ಚೆನ್ನಾಗೈತಿ, ಪರವಾಗಿಲ್ಲ. ಎಲ್ಲರೂ dr soil use ಮಾಡಿ ಅಂತ ಹೇಳ್ತಾ ಇದೀವಿ ಸರ್. ಯಾಕೆ ಇದು ರಿಸಲ್ಟ್ ಫಸ್ಟ್ ಕ್ಲಾಸ್ ಐತೆ ಸರ್. soyabean ಚೆನ್ನಾಗೈತೆ ಸರ್, ನೋಡಿ ಸರ್, soyabean ಈ ಥರ ಹಿಡಿದೇವೆ ಸರ್. soyabean ಇದೆಲ್ಲ ಎಲ್ಲ ಫಸ್ಟ್ ಕ್ಲಾಸ್ ಇದೆ ಸರ್. ಸರ್ ಅಡಿಕೆ 1 ಎಕರೆ 80 ಸೆಂಟ್ ಸರ್, 1 ಎಕರೆ 80 ಸೆಂಟ್ಸು, ಅದರಲ್ಲಿ 1200 ಆಗೈತೆ ಸರ್. ಒಂದು ವರ್ಷ ಐತೆ ಸರ್ ಹಾಕಿ ಸರ್. ಅಡಿಕೆ ವರ್ಷ ನೋಡಿದ್ರೆ ನಮಗಂತೂ ಭಾಳ ಖುಷಿ ಆಗಿದೆ ಸರ್. dr soil ಯಾವಾಗ ಯೂಸ್ ಮಾಡ್ತಾಯಿದ್ದೆ ಅವತ್ತಿದ್ದ. ಫಸ್ಟೆಲ್ಲ ನಾವು ಏನೋ ಗೊತ್ತಿಲ್ಲ ಸರ್, ನೀರು ಸರಿ ಕೊಡ್ತಿದ್ದಿಲ್ಲ ಸರ್. ಖರ್ಚಂದ್ರೆ ಏನಿಲ್ಲ ಸರ್, ಇದು ಸೋಯಾಬೀನಿಗೆ ಮತ್ತು ಇದು ಕರೆಕಡ್ಲಿಗೆ ಬೀಜೋಪಚಾರ ಮಾಡಿದ್ವಿ.
ಬೀಜ ಉಪಚಾರ ಮಾಡಿದ ಪ್ರಕಾರ ನಾವು ಫಸ್ಟಿಗೆ ಕರೆ ಕಡಲೆ ಬಿತ್ತಿದ್ದೀವಿ ರೀ. ಕರೆ ಕಡಲೆ ಭಾಳ ಚೆನ್ನಾಗಿ ಬಂತು. ಆಮೇಲೆ ಅದನ್ನು ತಕ್ಕಂದು ರೂಟ್ ಹೊಡಿಸಿ soyabean ಬಿತ್ತಿದ್ವಿ, ಅದನ್ನು ರೂಟ್ ಹೊಡಿಸಿ ಆಮೇಲೆ ಈಗ soyabean ಬಿತ್ತೇವೆ ರೀ. ಭಾಳ ಚೆನ್ನಾಗಿ ಬರಕತ್ತೈತಿ. ಅವ್ರು ಡಾಕ್ಟ್ರ್ ಇದು ಕೊಟ್ಟದ್ದು ಎಲ್ಲ ಸಿಸ್ಟಮ್ ಮಾಡ್ಕೊಂತ ಬಂದವ್ರಿ, ಭಾಳ ಚೆನ್ನಾಗಿ ಬರಕತ್ತೇವ್ರಿ. ಸೋಯಾಬೀನಿಗೆ ಬೀಜ ಉಪಚಾರ ಮಾಡಿ ಹಾಕೈತ್ರಿ. ಡಾಕ್ಟ್ರ್ ಬಂದು ಹೇಳಿ ಇದನ್ನು ಬೀಜ ಉಪಚಾರ ಕೊಟ್ಟಿದ್ರಿ, ಅವನ್ನೆಲ್ಲ ಹಾಕಿ ಇದು ಮಾಡೇವಿ. ಭಾಳ ಚೆನ್ನಾಗಿ ಬಂದೈತ್ರಿ, ಭಾಳ ಚಲೋ ಕಾಯಿ ಹಿಡ್ದೈತಿ. ಇದು 2 ಎಕರೆ 80 ಸೆಂಟ್ಸ್ ಐತ್ರಿ. 1200 ಅದಾವ್ರಿ. ಮಧ್ಯದಲ್ಲಿ soyabean ಹಾಕ್ಯಾವ್ರಿ, ಚಲೋ ಬಂದೈತ್ರಿ soyabean. ಕರೆ ಕಡಲೆ ಹಾಕಿದ್ವಿ, ಕರೆ ಕಡಲೆ ಚೆನ್ನಾಗಿ ಬಂತ್ರಿ, 6 ಕ್ವಿಂಟಲ್ ಬಂದೈತ್ರಿ.
ಅಷ್ಟು ಏನು ನಮ್ಮ ಖರ್ಚಿನ ಅಷ್ಟು ಬಂದಿಲ್ಲ ಸರ್. ಬೀಜೋಪಚಾರಕ್ಕೆ ಏನು 2 ಲೀಟ್ರ್ ತೊಗೊಂಡಿವಿ ಸರ್ ಅಷ್ಟೇ. ಚೆನ್ನಾಗಿ ಬಂದೈತಿ. ಭೂಮಿಯಲ್ಲಿ ಬಂದು ಎರೆಹುಳ ಸರ, ಎರೆಹುಳ ನಾವೇನಿದು dr soil use ಮಾಡ್ತೀವಲ್ಲ, ಎರೆಹುಳ ಅಂತ ಸರ್ ಎಲ್ಲಿ ಕೆಬ್ರದ್ರು ಎರೆಹುಳ ಬರ್ತಾವೆ ಸರ್. ಹ್ಞೂ, ಚೆನ್ನಾಗಿದೆ ಸರ್. ಎರೆಹುಳ ಭಾರಿ ನಮಗೆ ಇಂಪ್ರೂವ್ಮೆಂಟ್ ಆಗ್ಯಾವ ಸರ್. ಮಣ್ಣು ಚೆನ್ನಾಗಿದೆ ಸರ್. ಅದು dr soil use ಮಾಡಿದ್ಮೇಲೆ ಮಣ್ಣೆಲ್ಲ ಚೆನ್ನಾಗಾಗ್ತದೆ ಸರ್. ಡ್ಯಾಂಚ ಸರ್ ಇದು. ಸರ್ ಇದು ಬಂದು ಗೊಬ್ಬರ ಆಗುತ್ತೆ ಸರ್, ನಮ್ಮ ಎರೆಹುಳಕ್ಕೆ ಅನುಕೂಲ ಆಗುತ್ತೆ. ಆ ನೆರಳು ಮತ್ತು ಇದು ಎಲೆ ಸಹ ಗೊಬ್ಬರ ಆಗುತ್ತೆ, ಇದು ಸಾವಯವ ಗೊಬ್ಬರ ಆಗುತ್ತೆ. ಒಂದು 5-6 ಕ್ವಿಂಟಲ್ ಬರ್ಬೋದು ಸರ್. ಸರ್ ಎಲ್ಲ ರೈತರಿಗೆ ನಮ್ಮ dr soil use ಮಾಡಿ ಅಂತ ಹೇಳ್ತೀವಿ ಸರ್. ನಮಗೆ ಖುಷಿ ಐತೆ ಸರ್, ನಾವು ಖುಷಿ. dr soil use ಮಾಡಿದ್ಮೇಲೆ ಸರ್ ನಮ್ದು ಅಲ್ಲಿ ಒಂದು 1 ಎಕರೆ ಅಡಿಕೆ ಹಾಕಿದ್ದೀವಿ ಸರ್. ಅದು ಸಹ ಫಸ್ಟು ನಾವು ಏನೂ ಗೊತ್ತಿಲ್ಲದೇ ಏನೇನೋ ಹಾಕ್ಬಿಟ್ವಿ.
ಯಾವುದೋ ಸ್ವಲ್ಪ ಇದು ಕೆಮಿಕಲ್ ಗೊಬ್ಬರ ಹಾಕಿ ಅಂತ ಹೇಳಿದ್ರೆ ಹಾಕಿದ್ವಿ. ಅದು ಸ್ವಲ್ಪ ಸರ್ ಅದು ಡ್ಯಾಮೇಜ್ ಆಗಿಬಿಡ್ತು. ಮತ್ತು ಈ ಥರ ಈ ಥರ ಮಾಡಿರಿ, dr soil use ಮಾಡಿರಿ, ನಿಮಗೆಲ್ಲ ಅನುಕೂಲ ಆಗುತ್ತಾ ಅಂತ ಹೇಳಿ ಸರ್. ನಾವು ಆವಾಗ ಹೇಳಿದ್ದು ಈಗ ಒಂದು ಸ್ಲರಿ ಮಾಡ್ತೀವಿ ಸರ್. ಸರ್ ಸ್ಲರಿ ಹಾಕಿದ್ಮೇಲೆ ಭಾಳ ಅನುಕೂಲ ಆಗೈತೆ ಸರ್. Okay, thank you sir.